ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಪಾರಿವಾಳ ಮತ್ತು ಗುಬ್ಬಿ ಹಕ್ಕಿ. ಒಂದು ನದಿ ಇತ್ತು. ಆ ನದಿ ತೀರದಲ್ಲಿ ಒಂದು ಮರ ಇತ್ತು. ಆ ಮರದಲ್ಲಿ ಗುಬ್ಬಿ ಹಕ್ಕಿ ತನ್ನ ಪುಟಾಣಿ ಮರಿಗಳೊಂದಿಗೆ ವಾಸ ಮಾಡ್ತಾ ಇತ್ತು. ಪಾರಿವಾಳವು ಕೂಡ ಅದೇ ಮರದಲ್ಲಿ ತನ್ನ ಮರಿಗಳೊಂದಿಗೆ ವಾಸ ಮಾಡ್ತಾ ಇತ್ತು. ಪ್ರತಿದಿನ ಪಾರಿವಾಳ ಮತ್ತೆ ಗುಬ್ಬಿ ಹಕ್ಕಿ ಹೊಲಕ್ಕೆ ಹೋಗ್ತಾ ಇದ್ವು. ಹೋಗಿ ಹೊಲದಲ್ಲಿ ಬಿದ್ದಿರುವಂಥ ಧಾನ್ಯಗಳನ್ನು ಆರಿಸ್ಕೊಂಡು ಬರ್ತಾ ಇದ್ವು. ಮೊದಲು ಮರಿಗಳಿಗೆ ತಿನ್ನಿಸಿ ಆಮೇಲೆ ತಾವು ಹೊಟ್ಟೆ ತುಂಬ ತಿಂತಾ ಇದ್ವು. ನಿಮ್ಗೆ ಗೊತ್ತಲ್ವಾ ಕರಡಿ ಅಣ್ಣನ ಹಾಡು? ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು, ನೋಡಿದೇನದು ನೋಡಿದೇನದು, ಬೆಟ್ಟದ ಇನ್ನೊಂದು ಭಾಗ ಕರಡಿ ನೋಡಿತು, ಬೆಟ್ಟದ ಇನ್ನೊಂದು ಭಾಗ ಕರಡಿ ನೋಡಿತು, ಜೇನು ತಂದಿತು ಹಲಸು ಕಲಸಿತು, ಜೇನು ತಂದಿತು ಹಲಸು ಕಲಸಿತು, ಮರಿಗಳಿಗೆ ತಿನ್ನಿಸಿ ತಾನು ತಿಂದು ತೇಗಿತು. ಓ ಓ ನಿಮ್ಮಮ್ಮನೂ ಹಾಗೆ ಅಲ್ವಾ, ನಮ್ಮಮ್ಮನೂ ಹಾಗೆ ಅಲ್ವಾ? ಮೊದಲು ಮಕ್ಕಳಿಗೆ ತಿನ್ನಿಸಿ ಆಮೇಲೆನೆ ತಾವು ತಿನ್ನೋದು. ಮನುಷ್ಯರು ಹಾಗೆ, ಈ ಗುಬ್ಬಿಗಳೂ ಹಾಗೆ ಮೊದಲು ಮರಿಗಳಿಗೆ ತಿನ್ನಿಸಿ ತಾವು ಊಟ ಮಾಡ್ತಾ ಇದ್ವು. ಹೀಗಿರ್ಬೇಕಾದ್ರೆ ಒಮ್ಮೆ ಮಳೆಗಾಲ ಬಂದೇ ಬಿಡ್ತು. ಗುಬ್ಬಿ ಹಕ್ಕಿ ಜವಾಬ್ದಾರಿಯಿಂದ ಮಳೆಯಲ್ಲಿ ನೆನೀತಾ ಗೂಡು ಕಟ್ಟೋದಕ್ಕೆ ಅಂತ ಒಳ್ಳೆ ಜಾಗ ಹುಡುಕ್ತು. ಬೆಟ್ಟದ ಮೇಲೆ ಇರೋ ಆಲದ ಮರದಲ್ಲಿ ಗೂಡು ಕಟ್ಟಕ್ಕೆ ಶುರು ಮಾಡ್ತು. ಆಗ ಈ ಪಾರಿವಾಳ ಅಕ್ಕ ಇದ್ದಾಳಲ್ಲ, ಸುಮ್ಮನೆ ಕೂತ್ಕೊಂಡಿದ್ದವಳು ಈ ಗುಬ್ಬಿ ಮರಿ ಅಲ್ಲಿಗೆ ಇಲ್ಲಿಗೆ ಓಡಾಡಿಕೊಂಡು ಗೂಡು ಕಟ್ಟೋದು ಎಲ್ಲ ನೋಡಿ, ಅಯ್ಯೋ ಗುಬ್ಬಕ್ಕ, ಯಾಕಿಷ್ಟು ಕಷ್ಟ ಪಡ್ತಾ ಇದೀಯಾ, ಹಾಯಾಗಿ ಗೂಡಲ್ಲಿ ಮಲ್ಕೋಬಾರ್ದಾ ಅಂತ ಪಾರಿವಾಳ ಕೇಳ್ತು. ಇಲ್ಲ ಇಲ್ಲ ಪಾರಿವಾಳಕ್ಕ, ನಾನು ಮಲ್ಗೋ ಹಂಗಿಲ್ಲವ್ವಾ, ನೀನು ಮಲಗಬೇಡ ಕಣವ್ವಾ. ಯಾಕೆ ಗೊತ್ತಾ? ನೋಡು, ಮಳೆಗಾಲ ಶುರು ಆಗ್ಬಿಟ್ಟಿದೆ, ನದಿಲಿ ನೀರು ತುಂಬಿ ಹರಿತಾ ಇದೆ, ನೆರೆ ಬಂದ್ರೆ ನಾವು ವಾಸ ಮಾಡ್ತಿರೋ ಈ ಮರ ಮುಳುಗೋಗುತ್ತೆ, ಆಮೇಲೆ ನಮ್ಮ ಗೂಡು ನಾಶ ಆಗುತ್ತೆ ಅಂತ ಗುಬ್ಬಿ ಹಕ್ಕಿ ಹೇಳ್ತು.
ಗುಬ್ಬಿ ಹಕ್ಕಿಯ ಮಾತು ಕೇಳಿ ಪಾರಿವಾಳ <laughs> ಅಂತ ನಕ್ಕು, ಅಯ್ಯೋ ಬಿಡು ಅಕ್ಕ, ಏನ್ ಗುಬ್ಬಕ್ಕ ನೀನು, ನದಿ ನೀರು ಇನ್ನೂ ಮೇಲಕ್ಕೆ ಬಂದೇ ಇಲ್ಲ, ಈಗಲೇ ಯಾಕಿಷ್ಟ ಅವಸರ ಪಡ್ತೀಯಾ? ನೀರು ಮೇಲಕ್ಕೆ ಬಂದಾಗ ಗೂಡು ಕಟ್ಕೊಂಡ್ರಾಯ್ತಪ್ಪ ಅಂತ ಹೇಳಿ ಪಾರಿವಾಳ ಓ ನಾನಪ್ಪ ಮಲ್ಕೋತೀನಿ ಅಂತ ಗೂಡಲ್ಲಿ ಮಲ್ಕೊಂಡ್ಬಿಡ್ತು. ಆದರೆ ಗುಬ್ಬಿ ಹಕ್ಕಿ ಸುಮ್ಮನೆ ಕೂರ್ಲಿಲ್ಲ. ದಿನನಿತ್ಯ ಬೆಟ್ಟದ ಮೇಲಿರುವ ಮರದತ್ರ ಸಾಗಿ ಬೆಚ್ಚನೆಯ ಗೂಡನ್ನ ಕಟ್ಕೊಂತು. ಪಾರಿವಾಳಕ್ಕ ನೋಡು, ದಿನದಿಂದ ದಿನಕ್ಕೆ ನದಿ ನೀರು ಉಕ್ಕಿ ಹರಿತಿದೆ, ನೀನು ಬೇಗನೆ ಒಂದು ಗೂಡು ಕಟ್ಕೊಳಕ್ಕ, ನಮ್ಮ ಮರದ ಹತ್ರನೇ ಜಾಗ ಇದೆ, ಬಂದು ನೋಡು, ಗೂಡು ಕಟ್ಕೋ ಅಂತ ಗುಬ್ಬಿ ಹಕ್ಕಿ ಪ್ರತಿದಿನ ಪಾರಿವಾಳಕ್ಕೆ ಹೇಳ್ತಾನೇ ಇತ್ತು. ಪಾರಿವಾಳ ಮಾತ್ರ, ಅಯ್ಯೋ ಬಿಡಕ್ಕ, ಅದಕ್ಕೇನು ಅವಸರ, ನಾಳೆ ಮಾಡಿದ್ರಾಯ್ತು, ಅಯ್ಯೋ ನೀನೊಬ್ಳವ್ವ ಬರೀ ಅವಸರ ಮಾಡ್ತೀಯ, ಸುಮ್ಮನೆ ಕೂತ್ಕೋಬೇಕು ನಿಂತ್ಕೋಬೇಕು ಅಂತ ಅನ್ಸೋದೇ ಇಲ್ಲ ನಿನಗೆ, ಯಾವಾಗಲೂ ಕೆಲಸ ಮಾಡಿಕೊಂಡು ಅಂತ ಪಾರಿವಾಳ ಗುಬ್ಬಿಗೆ ಬೈತಾ ಇತ್ತು. ಬೈಕೊಂಡು ತನ್ನ ಗೂಡಲ್ಲಿ ಹಾಯಾಗಿ ಮಲ್ಕೊಳ್ತಿತ್ತು. ಹೀಗಿರ್ಬೇಕಾದ್ರೆ ದಿನಗಳು ಕಳೆದ್ವು. ಒಂದಿನ ಮಳೆ ರಭಸದಿಂದ ಜೋರಾಗಿ ಸುರಿಯಕ್ಕೆ ಶುರು ಮಾಡ್ತು. ಆಗ ಗುಬ್ಬಿ ಹಕ್ಕಿಗೆ ಅಪಾಯದ ಅರಿವಾಯ್ತು. ಗೆಳತಿ ಪಾರಿವಾಳಕ್ಕ, ಇನ್ನೂ ತಡ ಮಾಡ್ಬೇಡ, ಬೇಗನೆ ಗೂಡು ಕಟ್ಕೋ, ನೋಡು ಮಳೆ ಜೋರಾಗಿದೆ, ನೀರು ರಭಸದಿಂದ ಹರಿತಾ ಇದೆ, ನದಿ ಜೋರಾಗಿ ಇನ್ನೇನು ನಮ್ಮ ಮರ ಮುಳುಗೋಗುತ್ತೆ, ಹುಷಾರು, ಬೇಗ ಗೂಡು ಕಟ್ಕೊಳಕ್ಕ ಅಂತ ಗುಬ್ಬಿ ಹಕ್ಕಿ ಪಾರಿವಾಳವನ್ನ ಎಚ್ಚರಿಸ್ತು. ಯಾಕಿಷ್ಟು ಎದರ್ತೀಯ ಗುಬ್ಬಕ್ಕ, ನದಿ ನೀರು ಮರದ ಬುಡದವರೆಗೂ ಅಷ್ಟೇ ಬಂದಿದೆ ನೋಡು, ಇನ್ನ ಮರದ ಹತ್ರ ಮಾತ್ರ ಇದೆ, ಬುಡದಲ್ಲೇ ಇದೆ, ಮರದ ಕಾಂಡದವರೆಗೂ ಬಂದಿಲ್ಲ ನೋಡು, ಮರದ ಕಾಂಡ ಸ್ಟೆಮ್ ಹಂಗೇ ಇದೆ. ಹಾ, ನಾಳೆ ಹೊಸ ಗೂಡು ಕಟ್ಕೋತೇನೆ ಬಿಡು, ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂತ ಪಾರಿವಾಳ ಹೇಳ್ತು. ಸರಿ ಬಿಡವ್ವ, ನಿನ್ನಿಷ್ಟ ಅಂತ ಗುಬ್ಬಿ ಹಕ್ಕಿ ತನ್ನ ಎಲ್ಲ ಮರಿಗಳನ್ನು ಕರ್ಕೊಂಡು ತನ್ನ ಬೆಟ್ಟದ ಮೇಲೆ ಮಾಡಿರುವಂಥ ಹೊಸ ಗೂಡಿಗೆ ಹೋಯ್ತು. ಹೋಗಿ ತನ್ನ ಮರಿಗಳೊಂದಿಗೆ ಬೆಚ್ಚಗೆ ಮಲ್ಕೊಂತು. ಮರುದಿನ ಬೆಳಿಗ್ಗೆ ಪಾರಿವಾಳ ಅಳ್ತಾ ಅಳ್ತಾ ಗುಬ್ಬಿ ಹಕ್ಕಿಯ ಬಳಿಗೆ ಬಂತು.
ಯಾಕೆ ಪಾರಿವಾಳ ಅಕ್ಕ, ಯಾಕೆ ಅಳ್ತಾ ಇದೀಯಾ ಅಂತ ಗುಬ್ಬಿ ಹಕ್ಕಿ ಕೇಳ್ತು. ಅಯ್ಯೋ, ಏನು ಹೇಳಿ ಗುಬ್ಬಕ್ಕ, ನಾಳೆ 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 ಅಂಥೇಳಿ ನಾನು ಹೊಸ ಗೂಡು ಕಟ್ಕೊಳ್ಳೇ ಇಲ್ಲ. ಇವತ್ತು ಬೆಳಿಗ್ಗೆ ಎದ್ದು ನೋಡಿದರೆ ನದಿ ನೀರು ಉಕ್ಕಿ ಹರಿತಾ ಇದೆ, ಮರ ಪೂರ್ತಿ ಮುಳುಗೋಗಿದೆ. ನಾನು ಹೇಗೋ ಪಾರಾಗಿ ಬಂದೆ, ಆದರೆ ನನ್ನ ಗೂಡು, ಅದರಲ್ಲಿರೋ ನನ್ನ ಮರಿಗಳು, ಗುಬ್ಬಕ್ಕ, ನನ್ನ ಮರಿಗಳೆಲ್ಲ ನೀರಲ್ಲಿ ಕೊಚ್ಕೊಂಡು ಹೋದ್ವು ಅಂತ ಪಾರಿವಾಳ ಅತ್ತು. ಇದನ್ನೆಲ್ಲ ಕೇಳಿಸ್ಕೊಂಡ ಗುಬ್ಬಕ್ಕ ಹೇಳ್ತು, ಹೋಗ್ಲಿ ಬಿಡು ಪಾರಿವಾಳಕ್ಕ, ಇನ್ನು ಇನ್ನೇನು ಮಾಡೋಕ್ಕಾಗತ್ತೆ, ಇನ್ನು ಮುಂದಾದರೂ ನಿನ್ನ ಕೆಲಸನ ನಾಳೆಗೆ ಮುಂದೂಡ್ಬೇಡ ಅಕ್ಕ, ಹಿಂದೆ ಈಗಲೇ ಹೊಸ ಗೂಡನ್ನ ಕಟ್ಕೊ ಹೋಗು ಅಂತ ಗುಬ್ಬಿ ಹೇಳ್ತು. ಪಾರಿವಾಳ ದುಃಖದಿಂದ ಅಳ್ತಾ ಅಳ್ತಾ ಹೊಸ ಗೂಡು ಕಟ್ಟೋದಕ್ಕೆ ಆರಂಭ ಮಾಡ್ತು. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗೆ ಪಾರಿವಾಳಕ್ಕೆ ಗುಬ್ಬಿ ಮರಿ ಹಾಗೆ ಮೊದಲೇ ಬುದ್ಧಿ ಬಂದಿದ್ರೆ ತಾನು ಗುಬ್ಬಿ ಜೊತೆಗೆ ಒಂದು ಹೊಸ ಗೂಡು ಕಟ್ಕೊಳ್ತಾ ಇತ್ತು. ಹೊಸ ಗೂಡು ಕಟ್ಕೊಂಡಿದ್ರೆ ತನ್ನ ಮರಿಗಳು ಸಾಯೋದ್ರ ಬದಲು ಹೊಸ ಗೂಡಲ್ಲಿ ಬೆಚ್ಚಗೆ ಮಲ್ಕೊಂಡಿರ್ತಾ ಇದ್ವು. ನೋಡಿ, ಪಾರಿವಾಳ ಮೈ ಮರೆತಿರೋ ಕಾರಣಕ್ಕೆ ಈಗ ತನ್ನ ಮರಿಗಳೂ ಹೋದ್ವು, ಗೂಡೂ ಹೋಯ್ತು. ಈ ಮಳೆಯಲ್ಲಿ ಗೂಡಿಲ್ದೆ, ಒಂದು ಮನೆ ಇಲ್ಲದೆ ಆ ಕಡೆ ಈ ಕಡೆ ಅಲ್ಲಿ ಅಲಿತಾ ಅಲಿತಾ ದುಃಖ ಪಡೋ ಪರಿಸ್ಥಿತಿ ಬಂತು. ನಮಗೆ ಯಾವ ಸಮಯ ಇರುತ್ತೋ ಆ ಸಮಯದಲ್ಲೇ ನಮ್ಮ ಕೆಲಸಗಳನ್ನು ಮಾಡ್ಕೊಂಡ್ಬಿಡ್ಬೇಕು. ನಾಳೆ ನಾಳೆ ನಾಡಿದ್ದು ನಾಡಿದ್ದು ಅಂತ ಮುಂದೆ ಹಾಕ್ತಾ ಇದ್ದರೆ ಕೆಲಸ ಮುಗಿಯೋದೇ ಇಲ್ಲ, ತಲೆ ಮೇಲೆ ಬಂದು ಕೂರುತ್ತೆ. ಅದಕ್ಕೆ ಪಾರಿವಾಳದ ಥರ ನಾವು ಆಗಬಾರ್ದು, ಕೆಟ್ಟ ಮೇಲೆ ಬುದ್ಧಿ ಕಲಿಬಾರ್ದು. ಮುಂಚೆನೇ ನಾವು ಬುದ್ಧಿ ಕಲಿತು ಬೇರೆಯವ್ರನ್ನ ನೋಡಿ ಆದರೂ ಬುದ್ಧಿ ಕಲಿತು ಕೆಲಸ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ಯಾವುದಿಷ್ಟ ಆಯಿತು ನಿಮಗೆ, ಗುಬ್ಬಿನ ಪಾರಿವಾಳನ?
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.